ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಸರ್ಕಾರದಿಂದ ಒಂದು ಒಂದು ಆದೇಶ ಅಂತಲೇ ಹೇಳ್ಬೋದು. ಯಾರ್ಗ ಯಾರಿಗೆಲ್ಲ ಬಿ ಪಿ ಎಲ್ ಕಾರ್ಡ್ ಇದ್ದಾವೆ, ಈ ವಾಹನ ಅಂದರೆ ಫೋರ್ ವೀಲರ್ ಫೋರ್ ವೀಲರ್ ಬೈಕಲ್ಲಿ ಇರುವಂಥವ್ರು ಬಿ ಪಿ ಎಲ್ ಕಾರ್ಡ್ ರದ್ದಾಗಲಿದೆ ಅನ್ನೋದು ಒಂದು ಸೂಚನೆ ಇದೆ. ಅದು ನಿಜಾನ ಅಲ್ವಾ ಅನ್ನೋದು ತಿಳ್ಕೊರಿ. ಅದು ನೂರಕ್ಕೂ ನೂರು ನಿಜ ಅಂತ ಹೇಳ್ಬೋದು. ಸರ್ಕಾರ ಅಂದರೆ ಗೌರ್ಮೆಂಟ್ ಇದು ಹಲವಾರು ಯೋಜನೆಗಳಂತ ಬಂದಿದ್ದಾವೆ. ಈ ಯೋಜನೆಗಳಲ್ಲಿ ಉಪಯೋಗ ಪಡೆದುಕೊಳ್ಳುವ ಜನರಿಗೆ ಅಗತ್ಯ ದಾಖಲೆಗಳಲ್ಲಿ ನೆಸಸರಿ ಅಂದರೆ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಹೀಗೆ ಹಲವಾರು ದಾಖಲೆಗಳ ಅವಶ್ಯಕತೆ ಇದೆ. ಅದರಲ್ಲೂ ಈ ರೀತಿ ಗುರುತಿನ ಚೀಟಿಗಳನ್ನು ಅರ್ಹರಿಂದ ಹಿಡಿದು ಅನರ್ಹರು ಕೂಡ ಮಾಡಿಸಿಕೊಂಡಿದ್ದಾರೆ. ಇನ್ನೂ ಸರ್ಕಾರದ ಎಲ್ಲ ಯೋಜನೆಗಳನ್ನು ಪಡೆಯಲು ರೇಷನ್ ಕಾರ್ಡ್ ಬಹಳ ಮುಖ್ಯವಾಗಿರುವಂಥದ್ದು. ಆದ್ದರಿಂದ ಜನರು ಅಡ್ಡದಾರಿಯಲ್ಲಿ ರೇಷನ್ ಕಾರ್ಡ್ಗಳನ್ನು ಮಾಡಿಸಿಕೊಂಡಿದ್ದಾರೆ. ಆರ್ಥಿಕವಾಗಿ ಸಬಲರಾಗಿದ್ದರೂ ಕೂಡ ಈ ಉಪಯೋಗವನ್ನು ಪಡೆದುಕೊಂಡಿರುವ ಸರ್ಕಾರದ ನಿಯಮಕ್ಕೆ ವಿರುದ್ಧವಾಗಿ, ಸರ್ಕಾರ ನಿಯಮಕ್ಕೆ ವಿರುದ್ಧವಾಗಿ ಯಾರೆಲ್ಲ ಬಿ ಪಿ ಕಾರ್ಡ್ಗಳನ್ನು ಬಿ ಪಿ ಎಲ್ ಕಾರ್ಡ್ಗಳನ್ನು ಹೊಂದಿದ್ದಾರೋ ಅವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುತ್ತಿದೆ. ಈ ಬಗ್ಗೆ ಈಗ ಆಲ್ರೆಡಿ ಎಲ್ಲದರಲ್ಲೂ ಹೇಳ್ತಾ ಬಂದಿದ್ದಾರೆ ಅಂತ ಹೇಳ್ಬೋದು. ಅಕ್ರಮವಾಗಿ ಬಿ ಪಿ ಎಲ್ ಕಾರ್ಡ್ಗಳನ್ನು ಹೊಂದಿರುವಂಥವ್ರಿಗೆ ಸರ್ಕಾರ ಬಿಡುವ ಏನಿಷ್ಟೇ ದಿನ ಅನ್ನ ಪಟ್ಟಿಯನ್ನು, ಲಿಸ್ಟ್ ಆಫ್ ಇನ್ಎಲಿಜಿಬಲ್, ಕಳೆದ ತಿಂಗಳು ಸರ್ಕಾರ ಬಿಡುಗಡೆ ಮಾಡಿತ್ತು. ಈ ನಿಟ್ಟಿನಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಐವತ್ತೆರಡು ಸಾವಿರ ಎರಡುನೂರು ಕಾರ್ಡ್ ರದ್ದಾಗುವ ಸಾಧ್ಯತೆ ಇದೆ. ಆದ್ದರಿಂದ ಬಿ ಪಿ ಎಲ್ ಕಾರ್ಡ್ ಕೂಡ ಮುಂದಾಗಿರುವ ಸರ್ಕಾರ ಸರ್ಕಾರಗಳ ನಿಯಮ ಅವು ಕೂಡ ವಿರುದ್ಧವಾಗಿ ನಡೆದುಕೊಂಡು ಅಕ್ರಮ ಪಡಿತರ ಚೀಟಿ ಎಂದು ಅದನ್ನು ಕೂಡ ರದ್ದು ಮಾಡ್ತಾರೆ ಅಂತ ಹೇಳಾಗ್ತದೆ. ಇನ್ನು ಎಲ್ಲ ಅನರ್ಹ ಬಿ ಪಿ ಎಲ್ ಕಾರ್ಡ್ದಾರರು ಆದಷ್ಟು ಬೇಗ ಅಕ್ರಮ ಅಂತ್ಯೋದಯ ಹಾಗೂ ಬಿ ಪಿ ಎಲ್ ಕಾರ್ಡ್ಗಳನ್ನು ವಾಪಸ್ ನೀಡುವಂತೆ ಸೂಚನೆ ನೀಡಿದ್ದಾರೆ. ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳನ್ನು ತಾಲೂಕು ಸೂಚಿಸಲಾಗಿದೆ. ಇನ್ನು ಯಾವ ರೀತಿ ಬಂದ್ ಮಾಡ್ತಾರೆ? ಸರ್ಕಾರ ನೀಡಿರುವ ಈ ಮಾನದಂಡ ವಿರುದ್ಧವಾಗಿ ಯಾರೆಲ್ಲ ಪಡಿತರ ಚೀಟಿಯನ್ನು ಹೊಂದಿರೋರು ಅವರು ತಕ್ಷಣ ಕಚೇರಿಯ ಆಹಾರ ಶಾಖೆಗೆ ಪಡಿತರ ಚೀಟಿಯನ್ನು ಒಪ್ಪಿಸುವಂತೆ ಸರ್ಕಾರ ಮಾಧ್ಯಮ ಪ್ರಕಟಣೆ ಹೊರಡಿಸಿದೆ. ಒಂದು ವೇಳೆ ಅನರ್ಹರು ಕಾರ್ಡುಗಳನ್ನು ಹಿಂದಿರುಗಿಸದಿದ್ದರೆ ಅಗತ್ಯ ವಸ್ತುಗಳ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದು I P C ಅಡಿಯಲ್ಲಿ ಕಾನೂನು ಕ್ರಮದ ಜೊತೆ ದಂಡದ ಎಚ್ಚರಿಕೆ ನೀಡಲಾಗಿದೆ ಅಂತ ಹೇಳ್ಬೋದು. ಇನ್ನು ಬಿ ಪಿ ಎಲ್ ಕಾರ್ಡ್ ಪರಿಷ್ಕರಣೆಗೆ ಮುಂದಾಗಿದೆ. ಆದರೆ ನಾಲ್ಕು ಚಕ್ರದ ವಾಹನಗಳನ್ನು ಬಳಸಿ ಬಳಸಿರುವವರಿಗೂ ಸ್ಪಷ್ಟನೆ ನೀಡಲಾಗಿದ್ದು, ಯಾರೆಲ್ಲ ಜೀವನೋಪಾಯಕ್ಕಾಗಿ ಸ್ವಂತ ಓಡಿಸುವ ಒಂದು ವಾಣಿಜ್ಯ ವಾಹನವನ್ನು ಅಂದರೆ ಟ್ರ್ಯಾಕ್ಟರ್, ಮ್ಯಾಕ್ಸಿ ಕ್ಯಾಬ್, ಟ್ಯಾಕ್ಸಿ ಇತ್ಯಾದಿಗಳನ್ನು ಹೊಂದಿದ ಕುಟುಂಬವನ್ನು ಹೊರತುಪಡಿಸಿ ನಾಲ್ಕು ಚಕ್ರದ ವಾಹನಗಳು ಹೊಂದಿರುವ ಎಲ್ಲ ಪಡಿತರ ಚೀಟಿದಾರರ ಕುಟುಂಬಗಳು ಅನರ್ಹರಾಗಿರ್ತಾರೆ. ಅಂದರೆ ಕಾರು, ಒಂದು ಒಳ್ಳೆ ಒಳ್ಳೆ ಕಾರ್ಗಳಿರ್ತಾವೆ, ಟ್ಯಾಕ್ಸ್ ದೊಡ್ಡ ದೊಡ್ಡ ಟ್ರಾವೆಲ್ ಮಾಡುವಂಥ ಟ್ಯಾಕ್ಸಿ ಕಾರ್ಗಳು ನಿಮಗೆ ಇರ್ತಾವಲ್ಲ, ಸ್ವಂತ ಜೀವನೋಪಾಯಕ್ಕೆ ಏನು ನೀವು ಬಳಸ್ತೀರಲ್ಲ ಅವನ್ನೆಲ್ಲ ಕೂಡ ನಾವು ರದ್ದು ಮಾಡ್ತೀವಿ, ಅಂಥವ್ರನ್ನೆಲ್ಲ ರೇಷನ್ ಕಾರ್ಡನ್ನ ರದ್ದು ಮಾಡ್ತೀವಿ ಅಂತ ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಹೇಳ್ತಿದ್ದಾರೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.